ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನಂತ ಹೇಳಿದ್ರೆ, ಚೆನ್ನಾಗಿರ್ತಕ್ಕಂಥ ಸಂಬಂಧ ಸಡನ್ ಆಗಿ ಹಾಳಾಗತ್ತೆ. ಯಾವ ಕಾರಣಕ್ಕೆ? ತುಂಬಾ ಚೆನ್ನಾಗಿ ನಡೀತಾ ಇರತ್ತೆ, ಅದ್ರ ಮಧ್ಯೆ ಒಂದ್ ಸಣ್ಣ ಕಾರಣಕ್ಕೆ ಜಗಳ ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದ ಆ ಸಂಬಂಧನ ಗ್ಯಾಪ್ ಆಗ್ಬಿಟ್ಟು ದೂರ ಆಗ್ಬಿಡುತ್ತೆ. ಇದಕ್ಕೆ ರೀಸನ್ ಏನು? ಮೂರ್ ರೀಸನ್ ಅಲ್ಲಿ ಯಾವ್ದೋ ಒಂದ್ ರೀಸನ್ ಅಂತೂ ಕನ್ಫರ್ಮ್ ಇರುತ್ತೆ. ಓಕೆ, ಅದಕ್ಕಿಂತ ಮುಂಚೆ ಆಸ್ ಯೂಶುವಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕೊನೆ ತನಕ ನೋಡಿ, ನೋಡಿದ್ಮೇಲೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಸಡನ್ ಆಗಿ ಥರ್ಡ್ ಪರ್ಸನ್ ಬಂದಾಗ, ಈಗ ಚೆನ್ನಾಗಿ ಹೋಗ್ತಕ್ಕಂಥ ಸಂಬಂಧದ ಮಧ್ಯೆ ಒಂದು ವಿರಹ ಬರಬೇಕು, ಒಂದು ಗ್ಯಾಪ್ ಆಗ್ಬೇಕಂದ್ರೆ ಥರ್ಡ್ ಪರ್ಸನ್ ಎಂಟ್ರಿ ಆದಾಗ ಆಗೋ ಸಾಧ್ಯತೆಗಳು ತುಂಬಾ ಇದೆ. ಅದು ಅವ್ರ ಥರ್ಡ್ ಪರ್ಸನ್ ಬಂದಾಗಲೇ ಆಗುವಂತ ಸಾಧ್ಯತೆಗಳು ತುಂಬಾ ಇದೆ. ಆಕ್ಚುಲಿ ನಾನು ತುಂಬಾ ಕೌನ್ಸಿಲಿಂಗ್ ಮಾಡಿದೆ, ಅಲ್ಲೆಲ್ಲ ಮೇಜರ್ ಆಗಿ ನಡೆದಿರೋದೇನು, ಥರ್ಡ್ ಪರ್ಸನ್ ಬಂದಾಗ. ಥರ್ಡ್ ಪರ್ಸನ್ ಬಂದಾಗ ಇವ್ರ ಮೇಲೆ ಒಲವು ಕಡಿಮೆ ಆಗುತ್ತೆ, ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ. ಸೊ ಥರ್ಡ್ ಪರ್ಸನ್ ಒಟ್ಟಿಗೆ ಕನೆಕ್ಟಿವಿಟಿ ಜಾಸ್ತಿ ಆಗುತ್ತೆ. ಸೊ ಈ ರೀಸನ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಚೆನ್ನಾಗಿರೋ ಸಂಬಂಧ ಬ್ರೇಕ್ ಆಗುವಂತ ಸಾಧ್ಯತೆಗಳಿದೆ. ಅಂಡ್ ಸೆಕೆಂಡ್ ಪಾಯಿಂಟ್ ನೋಡೋದಾದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಎಷ್ಟೋ ರಿಲೇಶನ್ಶಿಪ್ ಅಲ್ಲಿ ಏನಾಗುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತುಂಬಾ ಆಗುತ್ತೆ. ಅಂದ್ರೆ ಒಂದು ವ್ಯಕ್ತಿಯಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು, ಸಿಚುವೇಶನ್ ಇಂದಾನು ಆಗ್ಬೋದು. ಅಂದ್ರೆ ನೀವು ಮಾಡಿರಲ್ಲ ತಪ್ಪು, ಬಟ್ ಆ ಸಿಚುವೇಶನ್ ನಿಮ್ಗೆ ಬೆರಳು ಮಾಡಿ ತೋರಿಸ್ತಾ ಇರುತ್ತೆ, ನೀವೇ ತಪ್ಪು ಮಾಡಿದೀರ ಅಂತ ಹೇಳಿ ನಿಮ್ಗೆಲ್ಲ ಪ್ರೂವ್ ಮಾಡ್ಕೊಳ್ಳೋಕ್ಕೂ ಆಗ್ತಿರಲ್ಲ. ಸೊ ಆ ಟೈಮಲ್ಲಿ ಏನಾಗ್ತಿರುತ್ತೆ ಅಂತ ಹೇಳಿದ್ರೆ, ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜನರೇಟ್ ಆಗುತ್ತೆ ಇಬ್ರಲ್ಲಿ. ಆವಾಗ ಏನಾಗುತ್ತೆ, ಬೇಡ ನನಗೆ ನೀನು, ಸೊ ಈ ತರದೊಂದು ಮೆಂಟಾಲಿಟಿ ಬರುತ್ತೆ, ಬೇಡ ಅಂದ್ರೆ ಬೇಡ ಅಂತ. ಅಂದ್ರೆ ಪಾಸಿಟಿವ್ ಸೈಡ್ ಅಲ್ಲಿ ಹೋಗ್ಬೇಕಾಗಿರೋ ಒಂದು ರಿಲೇಶನ್ಶಿಪ್ ನೆಗೆಟಿವ್ ಶೇಡ್ ಅಲ್ಲಿ ಹೋಗ್ತಾ ಇರುತ್ತೆ, ಹೋಗ್ಲಿಕ್ಕೆ ಶುರು ಆಗುತ್ತೆ. ಯಾವಾಗ ಇದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜನರೇಟ್ ಆದಾಗ. ಈ ಜನರೇಟ್ ಆಗೋದು ಯಾವಾಗ? ನೀವು ಬೇಕಂತ ಅಂತಂತಲ್ಲ, ಕೆಲವೊಂದ್ಸಲ ಸಿಚುವೇಶನ್ ಇಂದ ಅದು ಜನರೇಟ್ ಆದಾಗಲೂ ಅವಾಗ್ಲೂ ಸಾಧ್ಯತೆಗಳಿದೆ. ಅದನ್ನ ಏನಾಯ್ತು ಕೂತ್ಕೊಂಡು ಮಾತಾಡಿದ್ರೆ ಸರಿ ಹೋಗುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡ್ಕೊಳ್ಳೋಣ, ನಂಬಿಕೆ ಕಳ್ಕೊಂಡು ಬೇಡವಾದಾಗ. ಎಲ್ಲ ಒಂದ್ ಕಡೆಗೆ ನಂಬಿಕೆ ಹೊರಟ್ಬಿಡುತ್ತೆ. ಕೆಲವ್ರಿಗೆ ಅನುಮಾನ ಬಂದಿರುತ್ತೆ, ಅವ್ರಗಳ ಮೇಲೆ ಕಂಪ್ಲೀಟ್ಲಿ ಲೈಕ್ ನಂಬಿಕೆನೇ ಹೊರಟೋಗುತ್ತೆ ಆ ವ್ಯಕ್ತಿಗಳ ಮೇಲೆ. ಅವರು ಬೇಕಂತ ಮಾಡ್ತಿದಾರ ಬೇಡ ಅಂತ ಮಾಡ್ತಿದಾರ ಗೊತ್ತಿಲ್ಲ, ಒಟ್ನಲ್ಲಿ ನಂಬಿಕೆ ಹೊರಟೋಗುತ್ತೆ. ನಂಬಿಕೆ ಹೊರಟೋದಾಗ ಏನಾಗುತ್ತೆ, ಬೇಡ ಅನ್ಸಕ್ ಶುರು ಆಗ್ತಾರೆ. ಯಾವಾಗ ಬೇಡ ಅಂತ ಅನ್ಸಕ್ ಶುರು ಆಗತ್ತೆ, ಅಲ್ಲಿ ಗ್ಯಾಪ್ ಆಗ್ಲಿಕ್ಕೆ ಶುರು ಆಗುತ್ತೆ. ಯಾವಾಗ ಗ್ಯಾಪ್ ಆಗತ್ತೆ, ಭಾವನೆಗಳು ಕಟ್ಟಾಗ್ತಾ ಬರುತ್ತೆ. ಯಾವಾಗ ಭಾವನೆಗಳು ಕಟ್ಟಾಗತ್ತೆ, ಅಲ್ಲಿ ರಿಲೇಶನ್ಶಿಪ್ ಅಲ್ಲಿ ಯಾವುದೇ ರೀತಿ ಬಾಂಡಿಂಗ್ ಉಳಿಯೋಕ್ ಸಾಧ್ಯ ಇಲ್ಲ. ಇದಿಷ್ಟು ಕೂಡ ಒಂದು ಅಟ್ಯಾಚ್ಮೆಂಟ್ ಅಲ್ಲಿ ಹೋಗ್ತಾ ಇರುತ್ತೆ. ಸೊ ಹಾಗಿರ್ಬೇಕಾದ್ರೇನೆ ಒಂದು ರಿಲೇಶನ್ಶಿಪ್ ಅಲ್ಲಿ ಸಡನ್ ಒಂದು ಸಂಬಂಧ ಸ್ಟ್ರಕ್ ಆಗ್ಲಿಕ್ಕೆ ಸಾಧ್ಯ, ಸಡನ್ ಒಂದು ಸಂಬಂಧ ತುಂಬಾ ಚೆನ್ನಾಗಿರೋದು ಹಾಳಾಗೋಗ್ಲಿಕ್ಕೆ ಸಾಧ್ಯ. ಸ್ನೇಹಿತರೆ, ಇದಿಷ್ಟು ಪಾಯಿಂಟು ನಿಮಗೆ ಮೇಜರ್ ಅನ್ಸಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಅಂಡ್ ನಿಮಗೆ ಏನ್ ಅನ್ಸುತ್ತೆ ಅದನ್ನು ಕಮೆಂಟ್ ಮಾಡಿ, ಅಂಡ್ ವಿಡಿಯೋನ ಶೇರ್ ಮಾಡಿ. ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಅಂಡ್ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys. ನಮಸ್ತೆ.